Chanakya nitiಯು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ಎಲ್ಲವನ್ನು ಅತ್ಯಂತ ವೇಗವಾಗಿ ಸಾಧನೆ ಮಾಡಿದ ಹಾಗೇನೆ. ಹಲವಾರು ನಿಯಮ, ಹಲವಾರು ಆಯಾಮಗಳಲ್ಲಿ ಹೇಳಿರುವುದು ಈ Chanakya niti. ಇದು ಯಾವುದೇ ಒಂದು ಧರ್ಮಗ್ರಂಥವಲ್ಲ, ಇದು ಒಂದು ಜೀವನವನ್ನು ನಿರೂಪಿಸುವ ನೀತಿ, ಸರಿಯಾದ ದಿಕ್ಕಿನಲ್ಲಿ ಸಾಗಿಸುವ ರೀತಿ. ನೀವು ಇದನ್ನು ಸರಿಯಾಗಿ ಅರ್ಥೈಸಿಕೊಂಡರೆ ಜೀವನ, ಗೆಳೆತನ, ಶಿಕ್ಷಣ, ಕುಟುಂಬ, ವ್ಯವಹಾರ, ಹಣಕಾಸು, ಸಮಾಜ, ಸ್ಟ್ರಾಟಜಿ, ಅನಾಲಿಸಿಸ್ ಹೀಗೆ ಎಲ್ಲವನ್ನೂ ಉತ್ತಮವಾಗಿ ನಿರೂಪಿಸಬಹುದು. ಹಿಂದಿನ, ಇಂದಿನ, ಮುಂದಿನ ಜೀವನದ ಹಾದಿಯನ್ನು ಮನದಟ್ಟು ಮಾಡಿಕೊಳ್ಳಬಹುದು. ಇದು ಯಾವುದೇ ಜಾತಿ, ಧರ್ಮ, ವಯಸ್ಸು, ಲಿಂಗಕ್ಕೆ ಸಂಬಂಧಿಸದೆ ಪ್ರತಿಯೊಬ್ಬನೂ ತಿಳಿದುಕೊಳ್ಳಲೇಬೇಕಾದ ನೀತಿ. ಜೀವನದ ಸಾಧನೆಗೆ ಇದು ಒಂದು ಮಹತ್ತರದ ಹೆಜ್ಜೆ. Decision, intelligence, smart, hard work, forecast ಇದು Chanakya nitiಯ ಮುಖ್ಯ ಸ್ತರವಾಗಿದೆ. ಬನ್ನಿ, Chanakya nitiಯಲ್ಲಿ ಒಟ್ಟು ಹದಿನೇಳು ಚಾಪ್ಟರ್ಗಳು ಇದ್ದು ಈ ಎಲ್ಲ ಚಾಪ್ಟರನ್ನು ಉತ್ತಮ ರೀತಿಯಲ್ಲಿ ತಿಳಿದುಕೊಳ್ಳೋಣ. ಇದಕ್ಕಿಂತ ಮುಂಚೆ ಚಿಕ್ಕದಾಗಿ Chanakyaರ ಕಿರು ಪರಿಚಯವನ್ನು ತಿಳಿದುಕೊಳ್ಳೋಣ. ಸುಮಾರು ಎರಡು ಸಾವಿರದ ನಾನೂರು ವರ್ಷಗಳ ಹಿಂದೆ ನಂದವಂಶದ ರಾಜ ಧನಾನಂದನು ಆಳ್ವಿಕೆ ನಡೆಸುತ್ತಿದ್ದ. ಅವನ ಆಳ್ವಿಕೆಯಲ್ಲಿ ಅನ್ಯಾಯ, ಕ್ರೂರತ್ವ ಇದೆಲ್ಲವೂ ತುಸು ಜಾಸ್ತಿಯಾಗಿತ್ತು. ಇದನ್ನು ಯಾರಾದರೂ ಪ್ರಶ್ನಿಸಿದರೆ ಅವರ ಮೇಲೆ ದೇಶದ್ರೋಹದಡಿ ಬಂಧಿಸಿ ಜೈಲಿಗೆ ಅಟ್ಟುತ್ತಿದ್ದ ಮತ್ತು ಕ್ರೂರವಾಗಿ ಶಿಕ್ಷೆ ನೀಡುತ್ತಿದ್ದ. ಇದರಿಂದ ಇವನನ್ನು ಯಾರೂ ಸಹ ಪ್ರಶ್ನಿಸಲು ಮುಂದೆ ಬರುತ್ತಿರಲಿಲ್ಲ. ಆದರೆ ಇದನ್ನು ಚನಕ ಎನ್ನುವ ವ್ಯಕ್ತಿ ಪ್ರಶ್ನಿಸಿದಾಗ ಅವನನ್ನು ಜೈಲಿಗೆ ಹಾಕಲಾಯಿತು. ಚನಕನು ದೇಶಭಕ್ತಿಯನ್ನು ಹೊಂದಿರುವ ವ್ಯಕ್ತಿ. ಇವನು ಜೈಲಿನಲ್ಲಿದ್ದಾಗ ಅವನ ಪತ್ನಿಗೆ, ಮಗನಿಗೆ ಯಾರೊಬ್ಬರೂ ಸಹ ರಾಜನಿಗೆ ಹೆದರಿ ಸಹಾಯ ಮಾಡಲಿಲ್ಲ. ಯಾಕಂದರೆ ಅವರು ಈಗ ದೇಶದ್ರೋಹದ ಕುಟುಂಬವಾಗಿದ್ದರು. ಇದೆಲ್ಲದರಿಂದ ಬೇಸತ್ತ ಚನಕನು ಉಪವಾಸ ಮಾಡಿ ತನ್ನ ಜೀವನವನ್ನು ಜೈಲಿನಲ್ಲಿಯೇ ತ್ಯಜಿಸಿದ. ಅವನ ಪತ್ನಿಯೂ ಸಹ ತುಂಬ ಕ್ಷೀಣಿಸಿ ಹೋಗಿದ್ದಳು. ಇದೆಲ್ಲವನ್ನು ನೋಡುತ್ತಿದ್ದ ಅವನ ಮಗನು ಈ ಅನ್ಯಾಯದ ರಾಜನಿಂದ ರಾಜ್ಯವನ್ನು ಕಾಪಾಡಬೇಕೆಂದು ಪಣತೊಟ್ಟನು. ಆ ಹುಡುಗನೇ ಈ Chanakya. ಒಂದು ಹಂತಕ್ಕೆ ಎಲ್ಲ ವಿದ್ಯಾಭ್ಯಾಸವನ್ನು ಮುಗಿಸಿದ Chanakyaರು ತಮ್ಮ ಕಾರ್ಯವನ್ನು ಸಾಧಿಸಲು ಒಬ್ಬ ಉತ್ತಮ ಶಿಷ್ಯನನ್ನು ಹುಡುಕಿಕೊಂಡರು. Chanakyaರಿಗೆ ರಾಜ ಧನನಂದನನ್ನು ಸಾಯಿಸುವುದು ಮಾತ್ರವಲ್ಲದೆ ಒಬ್ಬ ಉತ್ತಮ ರಾಜನನ್ನಾಗಿ ಈ ಬಾಲಕನನ್ನು ರೂಪಿಸುವ ಛಲವಿತ್ತು. ಮತ್ತು ಈ ಎಲ್ಲ ಪ್ರಯತ್ನದಿಂದ ಯುವಕನಾದ ಚಂದ್ರಗುಪ್ತ ಮೌರ್ಯರು ತಮ್ಮ ಗುರು Chanakyaರ ಮಾರ್ಗದರ್ಶನದಂತೆ ನಂದರ ಆಡಳಿತವನ್ನು ಕೊನೆಗಾಣಿಸಿ ಅತಿ ಬಲಿಷ್ಠವಾದ ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪಿಸಿದ. ಇದೆಲ್ಲವನ್ನೂ ಸಾಧ್ಯವಾಗಿಸಿದ್ದು ಅವರ ಅಗಾಧವಾದ ಬುದ್ಧಿ, ಮುಂದಾಲೋಚನೆ ಮತ್ತು ಕಾರ್ಯಕ್ಷಮತೆಯಾದ Chanakyaರ ನೀತಿ. ನಾವು ಇನ್ನು ಹೆಚ್ಚು ತಡ ಮಾಡದೆ Chanakya nitiಯ ಸೆವೆಂಟೀನ್ ಚಾಪ್ಟರ್ಗಳ ಬಗ್ಗೆ ತಿಳಿದುಕೊಳ್ಳೋಣ. ಇದಕ್ಕಿಂತ ಮುಂಚೆ ಈ ಚಾಪ್ಟರ್ನಲ್ಲಿ ಬರುವ ರಾಜ, ಆಡಳಿತಗಾರ ಎನ್ನುವುದು ಆಗಿನ ಕಾಲಕ್ಕೆ ಸಂಬಂಧಿಸಿದ್ದಾಗಿದೆ. ಈಗ ರಾಜ ಎಂದರೆ ಇದು ಪ್ರತಿಯೊಬ್ಬ ವ್ಯಕ್ತಿಯೂ ಆಗಿದ್ದಾನೆ ಮತ್ತು ಪ್ರತಿಯೊಬ್ಬ ವ್ಯಕ್ತಿಗೂ ಸಂಬಂಧಿಸಿದೆ. ಈ ಅಧ್ಯಯನ ಒಂದರಲ್ಲಿ ಕ್ವಾಲಿಟೀಸ್ ಆಫ್ ಅ ಲೀಡರ್ ಅಂದರೆ ನಾಯಕತ್ವದ ಗುಣಗಳ ಬಗ್ಗೆ ವಿಸ್ತಾರವಾಗಿ ಹೇಳಲಾಗಿದೆ. ಸ್ವಯಂ ನಿಯಂತ್ರಣ. ನಾಯಕನು ಸ್ವಯಂ ನಿಯಂತ್ರಣವನ್ನು ಹೊಂದಿರಬೇಕು ಮತ್ತು ಅವರ ಭಾವನೆಗಳು, ಆಸೆಗಳು ಮತ್ತು ಅಹಂಕಾರವನ್ನು ನಿರ್ವಹಿಸಲು ಸಾಧ್ಯವಾಗುತ್ತದೆ.
ಜ್ಞಾನ ಮತ್ತು ಬುದ್ಧಿವಂತಿಕೆ. ತಿಳುವಳಿಕೆಯುಳ್ಳ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ನಾಯಕನು ಜ್ಞಾನ, ಬುದ್ಧಿವಂತಿಕೆ ಮತ್ತು ಉತ್ತಮ ತೀರ್ಪು ಹೊಂದಿರಬೇಕು. ಧೈರ್ಯ ಮತ್ತು ನಿರ್ಣಯ. ಸವಾಲುಗಳನ್ನು ಜಯಿಸಲು ಮತ್ತು ತಮ್ಮ ಗುರಿಯನ್ನು ಸಾಧಿಸಲು ನಾಯಕನಿಗೆ ಧೈರ್ಯ, ದೃಢತೆ, ಪರಿಶ್ರಮ ಅತ್ಯಗತ್ಯ. ನ್ಯಾಯ. ಒಬ್ಬ ನಾಯಕ ನ್ಯಾಯ ಮತ್ತು ಸಮಾನತೆಯನ್ನು ಎತ್ತಿ ಹಿಡಿಯಬೇಕು. ಎಲ್ಲ ವ್ಯಕ್ತಿಗಳನ್ನು ಘನತೆ ಮತ್ತು ಗೌರವದಿಂದ ನಡೆಸಿಕೊಳ್ಳುವುದನ್ನು ಖಾತ್ರಿಪಡಿಸಿಕೊಳ್ಳಬೇಕು. ಕರುಣೆ ಮತ್ತು ಸಹಾನುಭೂತಿ. ನಾಯಕನು ಇತರ ಅಗತ್ಯತೆಗಳು, ಭಾವನೆಗಳನ್ನು ಗಣನೆಗೆ ತೆಗೆದುಕೊಂಡು ಸಹಾನುಭೂತಿ ಮತ್ತು ತಿಳುವಳಿಕೆಯನ್ನು ಹೊಂದಿರಬೇಕು. ಸ್ವಯಂ ನಿಯಂತ್ರಣ, ಜ್ಞಾನ, ಧೈರ್ಯ, ನ್ಯಾಯ, ಸಹಾನುಭೂತಿ ಹೊಂದಿರುವ ನಾಯಕನನ್ನು ನಿಜವಾದ ನಾಯಕ ಎಂದು ಪರಿಗಣಿಸಲಾಗುತ್ತದೆ. ಈ ಎಲ್ಲವನ್ನು ಹೊಂದಿರದ ನಾಯಕನು ಸಮುದ್ರದಲ್ಲಿ ಕಳೆದುಕೊಂಡ ಚುಕ್ಕಾಣಿ ಇಲ್ಲದಂಥ ಹಡಗಿನಂತೆ. Chanakya niti ಅಧ್ಯಾಯ ಎರಡರಲ್ಲಿ ರಾಜ ಮತ್ತು ಆಡಳಿತಗಾರನ ನಡವಳಿಕೆಯ ಮೇಲೆ ಕೇಂದ್ರೀಕರಿಸುತ್ತದೆ. ಇಲ್ಲಿ ರಾಜ ಎಂದರೆ ರಾಜನಿಗೆ ಮಾತ್ರ ಸಂಬಂಧಿಸಿದ್ದಲ್ಲ, ಇದು ಪ್ರತಿಯೊಬ್ಬ ಪ್ರಜೆಯೂ ರಾಜನಂತೆ ಎಂದು ತಿಳಿದುಕೊಳ್ಳಿ. ರಾಜನ ಕರ್ತವ್ಯಗಳು. ಒಬ್ಬ ರಾಜನ ಪ್ರಾಥಮಿಕ ಕರ್ತವ್ಯಗಳು ತನ್ನ ಜನರನ್ನು ರಕ್ಷಿಸುವುದು, ನ್ಯಾಯವನ್ನು ಎತ್ತಿ ಹಿಡಿಯುವುದು ಮತ್ತು ಅವನ ಸಾಮ್ರಾಜ್ಯದ ಕಲ್ಯಾಣವನ್ನು ಉತ್ತೇಜಿಸುವುದು. ರಾಜನ ಗುಣಗಳು. ರಾಜನು ತನ್ನ ರಾಜ್ಯವನ್ನು ಪರಿಣಾಮಕಾರಿಯಾಗಿ ಆಳಲು ಧೈರ್ಯ, ಬುದ್ಧಿವಂತಿಕೆ ಮತ್ತು ಸಹಾನುಭೂತಿಯಂಥ ಗುಣಗಳು ಹೊಂದಿರಬೇಕು. ಸಲಹೆಗಾರರ ಪ್ರಾಮುಖ್ಯತೆ. ಒಬ್ಬ ರಾಜನು ಮಾರ್ಗದರ್ಶನ ಮತ್ತು ಬೆಂಬಲವನ್ನು ಒದಗಿಸಲು ಬುದ್ಧಿವಂತ, ಅನುಭವಿ ಸಲಹೆಗಾರರೊಂದಿಗೆ ತನ್ನನ್ನು ಸುತ್ತುವರಿದಿರಬೇಕು. ಸಮೃದ್ಧಿಯ ಕಾಲದಲ್ಲಿ ನಡತೆ. ಒಬ್ಬ ರಾಜನು ಸಮೃದ್ಧಿಯ ಕಾಲದಲ್ಲಿ ವಿನಮ್ರವಾಗಿ ಮಿತಿಮೀರಿದ ಅಥವಾ ದುರಹಂಕಾರವನ್ನು ತಪ್ಪಿಸಬೇಕು. ಸಂಕಟದ ಸಮಯದಲ್ಲಿ ನಡತೆ. ಒಬ್ಬ ರಾಜನು ಪ್ರತಿಕೂಲ ಸಮಯದಲ್ಲಿ ಶಾಂತವಾಗಿರಬೇಕು ಮತ್ತು ಸಂಯಮದಿಂದಿರಬೇಕು. ಬುದ್ಧಿವಂತ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕು. ನೀತಿವಂತ, ನ್ಯಾಯೋಚಿತ ಮತ್ತು ಸಹಾನುಭೂತಿಯುಳ್ಳ ರಾಜನು ನಿಜವಾದ ರಾಜ ಎಂದು ಪರಿಗಣಿಸಲಾಗುತ್ತದೆ. ಬುದ್ಧಿವಂತ ಸಲಹೆಗಾರರಿಂದ ಸುತ್ತುವರಿದ ರಾಜನು ಬಲವಾದ ಬೇರುಗಳಿಂದ ಸುತ್ತುವರಿದ ಮರದಂತೆ. Chanakya niti ಅಧ್ಯಾಯ ಮೂರರಲ್ಲಿ ರಾಜ ಅಥವಾ ಆಡಳಿತಗಾರನ ಮೂರು ಶಕ್ತಿಗಳ ಬಗ್ಗೆ ಒತ್ತು ನೀಡಲಾಗಿದೆ. ಮೂರು ಶಕ್ತಿಗಳು ಜ್ಞಾನ, ಧೈರ್ಯ ಮತ್ತು ಸಂಪತ್ತು. ಜ್ಞಾನವು ಅತ್ಯಂತ ಪ್ರಮುಖ ಶಕ್ತಿಯಾಗಿದೆ, ಏಕೆಂದರೆ ಇದು ರಾಜನಿಗೆ ತಿಳುವಳಿಕೆಯುಳ್ಳ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಮತ್ತು ಬುದ್ಧಿವಂತಿಕೆಯಿಂದ ಆಡಳಿತ ನಡೆಸಲು ಅನುವು ಮಾಡಿಕೊಡುತ್ತದೆ. ಧೈರ್ಯ. ರಾಜನು ತನ್ನ ರಾಜ್ಯವನ್ನು ಮತ್ತು ಜನರನ್ನು ಬಾಹ್ಯ ಬೆದರಿಕೆಗಳಿಂದ ರಕ್ಷಿಸಲು ಧೈರ್ಯ ಅಗತ್ಯ. ಸಂಪತ್ತು. ಒಬ್ಬ ರಾಜನು ತನ್ನ ರಾಜ್ಯದ ಸಮೃದ್ಧಿಯನ್ನು ಕಾಪಾಡಿಕೊಳ್ಳಲು ಮತ್ತು ಜನರ ಕಲ್ಯಾಣವನ್ನು ಒದಗಿಸಲು ಸಂಪತ್ತು ಅವಶ್ಯಕ. Chanakya niti ಅಧ್ಯಾಯ ನಾಲ್ಕು ಯಶಸ್ಸನ್ನು ಸಾಧಿಸುವ ನಾಲ್ಕು ವಿಧಾನಗಳ ಬಗ್ಗೆ ಒತ್ತಿ ಹೇಳಲಾಗಿದೆ.
ನಾಲ್ಕು ವಿಧಾನಗಳೆಂದರೆ ಒಂದು ಸಾಮಧಾನ, ಎರಡು ದಾನ, ಮೂರು ಭೇದ ಮತ್ತು ನಾಲ್ಕನೆಯದು ದಂಡ. ಸಾಮಧಾನವು ಅಂದರೆ ಸಂಧಾನವು ಪರಸ್ಪರ ಲಾಭದಾಯಕ ಫಲಿತಾಂಶವನ್ನು ಸಾಧಿಸಲು ಮಾತುಕತೆ ಮತ್ತು ರಾಜಿ ಮಾಡಿಕೊಳ್ಳುವುದನ್ನು ಒಳಗೊಂಡಿರುತ್ತದೆ. ದಾನ ಉದಾರತೆಯು ಸಂಬಂಧಗಳನ್ನು ನಿರ್ಮಿಸಲು ಮತ್ತು ಬೆಂಬಲವನ್ನು ಪಡೆಯಲು ಸಂಪನ್ಮೂಲಗಳನ್ನು ನೀಡುವುದು ಮತ್ತು ಹಂಚಿಕೊಳ್ಳುವುದನ್ನು ಒಳಗೊಂಡಿರುತ್ತದೆ. ಭೇದ ವೈರಿಗಳನ್ನು ದುರ್ಬಲಗೊಳಿಸಲು ವೈರಿಗಳ ನಡುವೆ ಒಡಕು ಮತ್ತು ಘರ್ಷಣೆಯನ್ನು ಹುಟ್ಟುಹಾಕುವುದನ್ನು ಅಥವಾ ಬಿತ್ತುವುದನ್ನು ಒಳಗೊಂಡಿರುತ್ತದೆ. ದಂಡ ಅಂದರೆ ಶಿಕ್ಷೆ. ಶಿಕ್ಷೆಯು ಕ್ರಮವನ್ನು ಕಾಪಾಡಿಕೊಳ್ಳಲು ಮತ್ತು ತಪ್ಪನ್ನು ತಡೆಯಲು ಬಲ ಮತ್ತು ಶಿಸ್ತನ್ನು ಬಳಸುವುದನ್ನು ಒಳಗೊಂಡಿರುತ್ತದೆ. ಸಾಮಧಾನವು ಯಶಸ್ಸನ್ನು ಸಾಧಿಸುವ ಅತ್ಯುತ್ತಮ ಸಾಧನವಾಗಿದೆ, ಏಕೆಂದರೆ ಇದು ಪರಸ್ಪರರ ಪ್ರಯೋಜನಕ್ಕೆ ಕಾರಣವಾಗುತ್ತದೆ. ಉದಾರತೆಯು ಸಂಬಂಧಗಳನ್ನು ನಿರ್ಮಿಸಲು ಮತ್ತು ಬೆಂಬಲವನ್ನು ಪಡೆಯಲು ಪ್ರಮುಖವಾಗಿದೆ. Chanakya niti ಅಧ್ಯಾಯ ಐದರಲ್ಲಿ ವ್ಯಕ್ತಿಯ ಅವನತಿಗೆ ಕಾರಣವಾಗುವ ಆರು ದೌರ್ಬಲ್ಯಗಳ ಬಗ್ಗೆ ಕೇಂದ್ರೀಕರಿಸಲಾಗಿದೆ. ಆರು ದೌರ್ಬಲ್ಯಗಳು ಕಾಮ, ಕ್ರೋಧ, ಲೋಭ, ಮನ, ಮದ ಮತ್ತು ಮಾತ್ಸರ್ಯ. ಕಾಮವು ಹಠಾತ್ ನಿರ್ಧಾರಗಳು ಮತ್ತು ವಿನಾಶಕಾರಿ ನಡವಳಿಕೆಗೆ ಕಾರಣವಾಗಬಹುದು. ಕ್ರೋಧ ಅಂದರೆ ಅನಿಯಂತ್ರಿತ ಕೋಪವು ತನಗೆ ಮತ್ತು ಇತರರಿಗೆ ಹಾನಿಯಾಗಬಹುದು. ಲೋಭ ಅಂದರೆ ಅತಿಯಾದ ದುರಾಸೆಯು ಶೋಷಣೆಗೆ ಮತ್ತು ಇತರರಿಗೆ ಖಂಡಿತವಾಗಿಯೂ ಹಾನಿ ಉಂಟಾಗುತ್ತದೆ. ಮನ ಅಂದರೆ ಹೆಮ್ಮೆ, ಅತಿಯಾದ ಅಹಂಕಾರವು ಮತ್ತು ಸಹಾನುಭೂತಿಯ ಕೊರತೆಗೆ ಕಾರಣವಾಗಬಹುದು. ಮದ ಅಂದರೆ ನಶೆ, ನಶೆಯು ನಿಯಂತ್ರಣವನ್ನು ಕಳೆದುಕೊಳ್ಳಲು ಮತ್ತು ವಿನಾಶಕಾರಿ ನಡವಳಿಕೆಗೆ ಕಾರಣವಾಗಬಹುದು. ಮಾತ್ಸರ್ಯ ಅಂದರೆ ಅಸೂಯೆ ಇತರರಿಗೆ ಅಸಮಾಧಾನ ಮತ್ತು ಹಾನಿಗೆ ಕಾರಣವಾಗಬಹುದು. Chanakya niti ಅಧ್ಯಾಯ ಐದರಲ್ಲಿ ಸ್ವಯಂ ಅರಿವು ಮತ್ತು ಸ್ವಯಂ ನಿಯಂತ್ರಣದ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಈ ಆರು ದೌರ್ಬಲ್ಯಗಳನ್ನು ಗುರುತಿಸುವ ಮತ್ತು ನಿರ್ವಹಿಸುವ ಮೂಲಕ ವ್ಯಕ್ತಿಗಳು ವಿನಾಶಕಾರಿ ನಡವಳಿಕೆಯನ್ನು ತಪ್ಪಿಸಬಹುದು ಮತ್ತು ಯಶಸ್ಸನ್ನು ಸಾಧಿಸಬಹುದು. Chanakya niti ಅಧ್ಯಾಯ ಆರು ವೈಫಲ್ಯದ ಮೂರು ಕಾರಣಗಳು ಮತ್ತು ಯಶಸ್ಸಿನ ಮೂರು ಕಾರಣಗಳ ಮೇಲೆ ಕೇಂದ್ರೀಕರಿಸಿದೆ. ವೈಫಲ್ಯಕ್ಕೆ ಮೂರು ಕಾರಣಗಳು: ಜ್ಞಾನದ ಕೊರತೆ, ಪ್ರಯತ್ನದ ಕೊರತೆ ಮತ್ತು ತಾಳ್ಮೆಯ ಕೊರತೆ. ಯಶಸ್ಸಿಗೆ ಮೂರು ಕಾರಣಗಳು: ಜ್ಞಾನ, ಪ್ರಯತ್ನ ಮತ್ತು ತಾಳ್ಮೆ. ಜ್ಞಾನದ ಪ್ರಾಮುಖ್ಯತೆ: ತಿಳುವಳಿಕೆಯುಳ್ಳ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಮತ್ತು ತಪ್ಪುಗಳನ್ನು ತಪ್ಪಿಸಲು ಜ್ಞಾನವು ಅತ್ಯಗತ್ಯ. ಪ್ರಯತ್ನದ ಪ್ರಾಮುಖ್ಯತೆ: ಯಶಸ್ಸನ್ನು ಸಾಧಿಸಲು ಪ್ರಯತ್ನ ಅಗತ್ಯ, ಆದರೆ ಅದರೊಂದಿಗೆ ಜ್ಞಾನ ಮತ್ತು ತಾಳ್ಮೆ ಇರಲೇಬೇಕು. ತಾಳ್ಮೆಯ ಪ್ರಾಮುಖ್ಯತೆ: ಅಡೆತಡೆಗಳನ್ನು ನಿವಾರಿಸಲು ಮತ್ತು ದೀರ್ಘಾವಧಿಯ ಯಶಸ್ಸನ್ನು ಸಾಧಿಸಲು ತಾಳ್ಮೆಯು ನಿರ್ಣಾಯಕವಾಗಿದೆ.
ಜ್ಞಾನ, ಪ್ರಯತ್ನ, ತಾಳ್ಮೆ ಹೊಂದಿರುವ ವ್ಯಕ್ತಿಯು ಹಣ್ಣುಗಳನ್ನು ನೀಡುವ ಮರದಂತೆ. Chanakya niti ಆರನೇ ಅಧ್ಯಾಯವು ಯಶಸ್ಸನ್ನು ಸಾಧಿಸುವಲ್ಲಿ ಜ್ಞಾನ, ಪ್ರಯತ್ನ, ತಾಳ್ಮೆಯ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಯಶಸ್ಸು ಕೇವಲ ಒಂದು ಅಂಶದ ಮೇಲೆ ಅವಲಂಬಿತವಾಗಿಲ್ಲ, ಬದಲಿಗೆ ಎಲ್ಲ ಮೂರರ ಸಂಯೋಜನೆಯಾಗಿದೆ ಎಂದು ಹೇಳುತ್ತದೆ. Chanakya niti ಅಧ್ಯಾಯ ಏಳರಲ್ಲಿ ಸರಿಯಾದ ಸ್ನೇಹಿತರು ಮತ್ತು ಸಹವರ್ತಿಗಳನ್ನು ಆಯ್ಕೆ ಮಾಡುವ ಮಹತ್ವವನ್ನು ಕೇಂದ್ರೀಕರಿಸುತ್ತದೆ. ನಾಲ್ಕು ವಿಧದ ಸ್ನೇಹಿತರು. Chanakya ರು ನಾಲ್ಕು ರೀತಿಯ ಸ್ನೇಹಿತರನ್ನು ಗುರುತಿಸುತ್ತಾರೆ. ಯಾವಾಗಲೂ ನಿಮ್ಮೊಂದಿಗೆ ಇರುವ ಸ್ನೇಹಿತ, ಅಗತ್ಯದ ಸಮಯದಲ್ಲಿ ನಿಮ್ಮೊಂದಿಗೆ ಇರುವ ಸ್ನೇಹಿತ, ಸಮಯದಲ್ಲಿ ನಿಮ್ಮೊಂದಿಗೆ ಇರುವ ಸ್ನೇಹಿತ ಮತ್ತು ಕಷ್ಟದ ಸಮಯದಲ್ಲಿ ನಿಮ್ಮೊಂದಿಗೆ ಇರುವ ಸ್ನೇಹಿತ. ಒಳ್ಳೆಯ ಸ್ನೇಹಿತನು ನಿಷ್ಠೆ, ಸಲಹೆ ಮತ್ತು ಬೆಂಬಲವನ್ನು ನೀಡುವ ಇಚ್ಛೆಯಂಥ ಗುಣಗಳನ್ನು ಹೊಂದಿರಬೇಕು. ಸರಿಯಾದ ಸ್ನೇಹಿತರು ಮತ್ತು ಸಹವರ್ತಿಗಳನ್ನು ಆಯ್ಕೆ ಮಾಡುವುದು ಯಶಸ್ಸು ಮತ್ತು ಸಂತೋಷವನ್ನು ಸಾಧಿಸಲು ನಿರ್ಣಾಯಕವಾಗಿದೆ. ದುಷ್ಟ, ಮೂರ್ಖ ಅಥವಾ ನಂಬಿಕೆಗೆ ಅರ್ಹವಲ್ಲದ ಜನರೊಂದಿಗೆ ಸಹವಾಸ ಮಾಡುವುದು ತಪ್ಪಿಸಬೇಕು. Chanakya niti ಅಧ್ಯಾಯ ಏಳರಲ್ಲಿ ಇತರರೊಂದಿಗೆ ಬಲವಾದ ಸಂಬಂಧಗಳನ್ನು ನಿರ್ಮಿಸುವ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಸರಿಯಾದ ಸ್ನೇಹಿತರು ಮತ್ತು ಸಹವರ್ತಿಗಳನ್ನು ಆಯ್ಕೆ ಮಾಡುವ ಮೂಲಕ ಬೆಂಬಲ, ಸಲಹೆ ಮತ್ತು ಪ್ರೋತ್ಸಾಹವನ್ನು ಪಡೆಯಬಹುದು. ಇದು ಯಶಸ್ಸು ಮತ್ತು ಸಂತೋಷವನ್ನು ಸಾಧಿಸಲು ಅವಶ್ಯಕವಾಗಿದೆ. Chanakya niti ಅಧ್ಯಾಯ ಎಂಟರಲ್ಲಿ ಬಲವಾದ ಮತ್ತು ನಿಷ್ಠಾವಂತ ಬೆಂಬಲ ವ್ಯವಸ್ಥೆಯನ್ನು ಹೊಂದುವ ಬಗ್ಗೆ ಕೇಂದ್ರೀಕರಿಸಲಾಗಿದೆ. Chanakya ರು ನಾಲ್ಕು ರೀತಿಯ ಬೆಂಬಲವನ್ನು ಗುರುತಿಸುತ್ತಾರೆ: ರಾಜನ ಬೆಂಬಲ, ಸಂಬಂಧಿಯ ಬೆಂಬಲ, ಸ್ನೇಹಿತನ ಬೆಂಬಲ ಮತ್ತು ಸ್ವಂತ ಬೆಂಬಲ. Chanakya ರು ಸ್ವಾವಲಂಬನೆಯ ಪ್ರಾಮುಖ್ಯತೆಯನ್ನು ಮತ್ತು ಇತರರ ಮೇಲೆ ಹೆಚ್ಚು ಅವಲಂಬಿತವಾಗಿರಬಾರದು ಎಂದು ಹೇಳುತ್ತಾರೆ. ನಿಷ್ಠಾವಂತ ಬೆಂಬಲಿಗನು ನಿಷ್ಠೆ, ಸಹಾಯ, ಮಾರ್ಗದರ್ಶನ ನೀಡುವ ಇಚ್ಛೆಯಂಥ ಗುಣಗಳನ್ನು ಹೊಂದಿರಬೇಕು. ಬಲವಾದ ಬೆಂಬಲ ವ್ಯವಸ್ಥೆಯ ಕೊರತೆಯು ಅವನತಿ ಮತ್ತು ವೈಫಲ್ಯಕ್ಕೆ ಕಾರಣವಾಗಬಹುದು ಎಂದು Chanakya ಎಚ್ಚರಿಸುತ್ತಾರೆ. Chanakya niti ಅಧ್ಯಾಯ ಒಂಬತ್ತರಲ್ಲಿ ಒಬ್ಬರ ವ್ಯವಹಾರಗಳಲ್ಲಿ ಎಚ್ಚರಿಕೆ ಮತ್ತು ಜಾಗರೂಕತೆಯ ಪ್ರಾಮುಖ್ಯತೆಯ ಮೇಲೆ ಹೇಳಲಾಗಿದೆ. Chanakya ರು ನಾಲ್ಕು ವಿಧದ ಶತ್ರುಗಳನ್ನು ಗುರುತಿಸುತ್ತಾರೆ: ಬಹಿರಂಗ ಶತ್ರು, ರಹಸ್ಯ ಶತ್ರು, ಮಿತ್ರನಾದ ಶತ್ರು ಮತ್ತು ಸಂಬಂಧಿ ಶತ್ರು. ಕುತಂತ್ರ, ಮೋಸಗಾರ, ನಿರ್ದಯಿ ವ್ಯಕ್ತಿಗಳೇ ನಿಜವಾದ ಶತ್ರುಗಳಾಗಿರುತ್ತಾರೆ. ಜಾಗರೂಕತೆ ಮತ್ತು ಜಾಗರೂಕರಾಗಿರದಿದ್ದರೆ ಅವನತಿ ಮತ್ತು ವಿನಾಶಕ್ಕೆ ಕಾರಣವಾಗಬಹುದು ಎಂದು Chanakya ಎಚ್ಚರಿಸುತ್ತಾರೆ. ತೆರೆದ ಶತ್ರುವು ಗೋಚರಿಸುವ ಹಾವಿನಂತೆ, ಆದರೆ ರಹಸ್ಯ ಶತ್ರುವು ಅಡಗಿರುವ ಹಾವಿನಂತೆ. ಶತ್ರುವಾದ ಮಿತ್ರನು ಮರೆಯಾಗಿರುವ ರೋಗದಂತೆ, ಆದರೆ ಶತ್ರುವಾದ ಬಂಧುವು ಮಾರಣಾಂತಿಕ ವಿಷದಂತೆ. ಎಚ್ಚರ ಮತ್ತು ಜಾಗರೂಕತರಾಗಿರದಿದ್ದರೆ ವ್ಯಕ್ತಿಯು ಬೇಟೆಗಾರನ ಬಲೆಗೆ ಸಿಲುಕಿದ ಜಿಂಕೆಯಂತೆ. ತನ್ನ ಶತ್ರುಗಳ ಬಗ್ಗೆ ಜಾಗೃತರಾಗಿರಬೇಕು ಮತ್ತು ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ಅಗತ್ಯ ಮುನ್ನೆಚ್ಚರಿಕೆಯನ್ನು ತೆಗೆದುಕೊಳ್ಳಬೇಕಾದ ಅಗತ್ಯತೆಯನ್ನು Chanakya ರು ಅಧ್ಯಾಯ ಒಂಬತ್ತರಲ್ಲಿ ಹೇಳುತ್ತಾರೆ. Chanakya niti ಅಧ್ಯಾಯ ಹತ್ತರಲ್ಲಿ ಸಂಪತ್ತಿನ ಪ್ರಾಮುಖ್ಯತೆ ಮತ್ತು ಅದರ ಸರಿಯಾದ ನಿರ್ವಹಣೆಯ ಬಗ್ಗೆ ಹೇಳಲಾಗಿದೆ. Chanakya ರು ನಾಲ್ಕು ರೀತಿಯ ಸಂಪತ್ತನ್ನು ಗುರುತಿಸುತ್ತಾರೆ: ಜ್ಞಾನ, ಧೈರ್ಯ, ಸಂಪತ್ತು ಮತ್ತು ಖ್ಯಾತಿ.
ಜ್ಞಾನವು ಅತ್ಯಂತ ದೊಡ್ಡ ಸಂಪತ್ತು, ಏಕೆಂದರೆ ಅದನ್ನು ಎಂದಿಗೂ ಕದಿಯಲು ಮತ್ತು ನಾಶ ಮಾಡಲು ಸಾಧ್ಯವಿಲ್ಲ. ಧೈರ್ಯವು ಎಲ್ಲ ಸಂಪತ್ತಿನ ಅಡಿಪಾಯವಾಗಿದೆ, ಏಕೆಂದರೆ ಅದು ಇಲ್ಲದೆ ಒಬ್ಬರು ಏನನ್ನೂ ಸಹ ಸಾಧಿಸಲು ಸಾಧ್ಯವಿಲ್ಲ. ಸರಿಯಾಗಿ ನಿರ್ವಹಣೆ ಮಾಡದ ಸಂಪತ್ತು ಸರಿಯಾಗಿ ನೋಡಿಕೊಳ್ಳದ ತೋಟದಂತೆ. Chanakya niti ಅಧ್ಯಾಯ ಹತ್ತರಲ್ಲಿ ಸಂಪತ್ತಿನ ಮಹತ್ವ ಮತ್ತು ಅದರ ನಿರ್ವಹಣೆಯ ಬಗ್ಗೆ ಎತ್ತಿ ತೋರಿಸುತ್ತದೆ. ಒಬ್ಬರ ಸಂಪತ್ತನ್ನು ಸರಿಯಾಗಿ ನಿರ್ವಹಿಸುವ ಅಗತ್ಯವನ್ನು Chanakya ಒತ್ತಿ ಹೇಳುತ್ತಾನೆ. ಅದು ಜ್ಞಾನ, ಧೈರ್ಯ, ಭೌತಿಕ ಸಂಪತ್ತು ಅಥವಾ ಖ್ಯಾತಿಯಾಗಿರಲಿ. Chanakya niti ಅಧ್ಯಾಯ ಹನ್ನೊಂದರಲ್ಲಿ ಸಂತೋಷ ಮತ್ತು ತೃಪ್ತಿಯ ಪ್ರಾಮುಖ್ಯತೆಯ ಮೇಲೆ ಹೇಳಲಾಗಿದೆ. Chanakya ರು ಮೂರು ವಿಧದ ಸಂತೋಷವನ್ನು ಗುರುತಿಸುತ್ತಾರೆ: ಸಂಪತ್ತಿನಿಂದ ಪಡೆದ ಸಂತೋಷ, ಜ್ಞಾನದಿಂದ ಪಡೆದ ಸಂತೋಷ ಮತ್ತು ಒಳ್ಳೆಯ ಕಾರ್ಯಗಳಿಂದ ಪಡೆದ ಸಂತೋಷ. ಅತಿಯಾದ ಬಯಕೆಯು ಅತೃಪ್ತಿ, ಆತಂಕ, ಅಂತಿಮವಾಗಿ ವಿನಾಶಕ್ಕೆ ಕಾರಣವಾಗಬಹುದು ಎಂದು Chanakya ರು ಎಚ್ಚರಿಸುತ್ತಾರೆ. Chanakya ರು ಭೂತಕಾಲದಲ್ಲಿ ವಾಸಿಸುವ ಅಥವಾ ಭವಿಷ್ಯತ್ ಕಾಲದ ಬಗ್ಗೆ ಚಿಂತಿಸುವುದಕ್ಕಿಂತ ಪ್ರಸ್ತುತ ಕ್ಷಣದಲ್ಲಿ ಜೀವಿಸುವ ಮಹತ್ವವನ್ನು ಒತ್ತಿ ಹೇಳುತ್ತಾರೆ. ಸಂಪತ್ತಿನಿಂದ ಪಡೆದ ಸಂತೋಷವು ವಸಂತಕಾಲದಲ್ಲಿ ಅರಳುವ ಹೂವಿನಂತೆ, ಆದರೆ ಜ್ಞಾನದಿಂದ ಪಡೆದ ಸಂತೋಷವು ಬೇಸಿಗೆಯಲ್ಲಿ ಹಣ್ಣಾಗುವ ಹಣ್ಣಿನಂತೆ. ಅತಿಯಾದ ಆಸೆಯು ಬೆಂಕಿಯಂತೆ, ಅದು ತನ್ನ ಹಾದಿಯಲ್ಲಿರುವ ಎಲ್ಲವನ್ನೂ ದಹಿಸುತ್ತದೆ, ಕೇವಲ ಬೂದಿಯನ್ನು ಮಾತ್ರ ಬಿಟ್ಟು ಬಿಡುತ್ತದೆ. Chanakya niti ಅಧ್ಯಾಯ ಹನ್ನೆರಡರಲ್ಲಿ ಸ್ವಯಂ ನಿಯಂತ್ರಣ ಮತ್ತು ಶಿಸ್ತಿನ ಪ್ರಾಮುಖ್ಯತೆಯ ಮೇಲೆ ಹೇಳಲಾಗಿದೆ. ಅಧಪತನಕ್ಕೆ ಕಾರಣವಾಗುವ ಐದು ದುರ್ಗುಣಗಳನ್ನು Chanakya ರು ಹೇಳುತ್ತಾರೆ: ಕಾಮ, ಕ್ರೋಧ, ಲೋಭ, ಅಹಂಕಾರ ಮತ್ತು ಅಸೂಯೆ. ಅತಿಯಾದ ನೀರಿನಿಂದ ಒಡೆದ ಅಣೆಕಟ್ಟಿನಂತೆಯೇ ಸ್ವಯಂ ನಿಯಂತ್ರಣದ ಕೊರತೆಯು ವಿನಾಶಕ್ಕೆ ಕಾರಣವಾಗಬಹುದು ಎಂದು Chanakya ರು ಎಚ್ಚರಿಸುತ್ತಾರೆ. ಒಬ್ಬರ ಮನಸ್ಸನ್ನು ನಿಯಂತ್ರಿಸುವ ಮಹತ್ವವನ್ನು Chanakya ರು ಒತ್ತಿ ಹೇಳುತ್ತಾರೆ, ಏಕೆಂದರೆ ಅದು ಎಲ್ಲ ಆಲೋಚನೆಗಳು ಮತ್ತು ಕ್ರಿಯೆಗಳಿಗೆ ಮೂಲವಾಗಿದೆ. ಸ್ವಯಂ ನಿಯಂತ್ರಣದ ಕೊರತೆಯು ದೇಹವನ್ನು ಸೇರುವ ರೋಗದಂತೆ, ಅದು ಮತ್ತು ವಿನಾಶಕ್ಕೆ ಕಾರಣವಾಗುತ್ತದೆ. Chanakya ನೀತಿಯ ಹನ್ನೆರಡನೇ ಅಧ್ಯಾಯವು ಯಶಸ್ಸು ಮತ್ತು ಸಂತೋಷವನ್ನು ಸಾಧಿಸುವಲ್ಲಿ ಸ್ವಯಂ ನಿಯಂತ್ರಣ ಮತ್ತು ಶಿಸ್ತಿನ ಪ್ರಾಮುಖ್ಯತೆಯನ್ನು ಎತ್ತಿ ತೋರಿಸುತ್ತದೆ. ಆಂತರಿಕ ಶಾಂತಿ ಮತ್ತು ಬಾಹ್ಯ ಯಶಸ್ಸನ್ನು ಸಾಧಿಸಲು ಐದು ದುರ್ಗುಣಗಳನ್ನು ಜಯಿಸಲು ಮತ್ತು ಒಬ್ಬರ ಮನಸ್ಸನ್ನು ನಿಯಂತ್ರಿಸುವ ಅಗತ್ಯತೆಯನ್ನು Chanakya ರು ಒತ್ತಿ ಹೇಳುತ್ತಾರೆ. Chanakya niti ಅಧ್ಯಾಯ ಹದಿಮೂರರಲ್ಲಿ ಕ್ಷಮೆ ಮತ್ತು ದ್ವೇಷವನ್ನು ಬಿಡುವುದರ ಮಹತ್ವವನ್ನು ಹೇಳಲಾಗಿದೆ. ಕ್ಷಮೆಯು ಶಾಂತಿ ಮತ್ತು ಸಂತೋಷವನ್ನು ತರಬಲ್ಲ ಸದ್ಗುಣವಾಗಿದೆ ಎಂದು Chanakya ರು ಒತ್ತಿ ಹೇಳುತ್ತಾರೆ. ದ್ವೇಷವನ್ನು ಇಟ್ಟುಕೊಳ್ಳುವುದು ಮಾನಸಿಕ ಮತ್ತು ಭಾವನಾತ್ಮಕ ತೊಂದರೆಗೆ ಕಾರಣವಾಗಬಹುದು ಎಂದು ಹೇಳುತ್ತಾರೆ. ಹಾವು ತನ್ನ ಚರ್ಮವನ್ನು ಚೆಲ್ಲುವಂತೆ ಕೋಪ ಮತ್ತು ಅಸಮಾಧಾನವನ್ನು ಬಿಡಬೇಕೆಂದು Chanakya ರು ಸಲಹೆ ನೀಡುತ್ತಾರೆ. Chanakya ರು ತನ್ನ ಸ್ವಂತ ತಪ್ಪುಗಳು ಮತ್ತು ನ್ಯೂನತೆಗಳನ್ನು ಗುರುತಿಸಲು ಆತ್ಮಾವಲೋಕನ ಮತ್ತು ಆತ್ಮಾವಲೋಕನದ ಮಹತ್ವವನ್ನು ಒತ್ತಿ ಹೇಳುತ್ತಾರೆ.
ಕ್ಷಮೆಯು ಜ್ಞಾನಿಗಳ ಆಭರಣವಾಗಿದೆ. ದ್ವೇಷವನ್ನು ಹಿಡಿದಿಟ್ಟುಕೊಳ್ಳುವುದು ಬಿಸಿ ಕಲ್ಲಿದ್ದಲನ್ನು ಹಿಡಿದಂತೆ. ಕೋಪವನ್ನು ಬಿಡುವುದು ಪಕ್ಷಿಯನ್ನು ಪಂಜರದಿಂದ ಬಿಡುಗಡೆ ಮಾಡಿದಂತೆ, ಅದು ಆತ್ಮವನ್ನು ಮುಕ್ತಗೊಳಿಸುತ್ತದೆ. Chanakya niti ಹದಿಮೂರನೇ ಅಧ್ಯಯನವು ಕ್ಷಮೆ ಮತ್ತು ದ್ವೇಷಗಳನ್ನು ಬಿಡುವುದರ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಕ್ಷಮೆಯು ಶಾಂತಿ ಮತ್ತು ಸಂತೋಷವನ್ನು ತರಬಲ್ಲ ಸದ್ಗುಣವಾಗಿದೆ ಎಂದು Chanakya ರು ಒತ್ತಿ ಹೇಳುತ್ತಾರೆ. Chanakya niti ಅಧ್ಯಾಯ ಹದಿನಾಲ್ಕರಲ್ಲಿ ಒಬ್ಬರ ವ್ಯವಹಾರಗಳಲ್ಲಿ ಎಚ್ಚರಿಕೆ ಮತ್ತು ಬುದ್ಧಿವಂತಿಕೆಯ ಪ್ರಾಮುಖ್ಯತೆಯನ್ನು ಒತ್ತಿ ಹೇಳುತ್ತದೆ. ಮೂರ್ಖ ಜನರ ಸಹವಾಸವನ್ನು ತಪ್ಪಿಸುವಂತೆ Chanakya ರು ಸಲಹೆ ನೀಡುತ್ತಾರೆ, ಏಕೆಂದರೆ ಅದು ವಿನಾಶಕ್ಕೆ ಕಾರಣವಾಗಬಹುದು. ಶತ್ರುಗಳೊಂದಿಗೆ ಜಾಗರೂಕರಾಗಿರುವುದು, ಶತ್ರುಗಳು ಯಾವುದೇ ಕ್ಷಣದಲ್ಲಿಯೂ ಸಹ ಹೊಡೆಯಬಹುದು ಎಂದು Chanakya ರು ಎಚ್ಚರಿಕೆ ನೀಡುತ್ತಾರೆ. ಜೀವನದ ಸವಾಲುಗಳನ್ನು ಎದುರಿಸಲು ಬುದ್ಧಿವಂತಿಕೆ ಮತ್ತು ಇಂಟೆಲಿಜೆನ್ಸ್ ಪ್ರಾಮುಖ್ಯತೆಯನ್ನು Chanakya ರು ಒತ್ತಿ ಹೇಳುತ್ತಾರೆ. ಮೂರ್ಖತನವು ಹಾದಿಯಲ್ಲಿರುವ ಬೆಂಕಿಯಂತೆ, ಅದು ಎಲ್ಲವನ್ನೂ ದಹಿಸುವಂತೆ ವಿನಾಶಕ್ಕೆ ಕಾರಣವಾಗಬಹುದು ಎಂದು ಎಚ್ಚರಿಸುತ್ತಾರೆ. ಜಿಂಕೆಯು ಸಿಂಹದ ಸಹವಾಸವನ್ನು ತಪ್ಪಿಸುವಂತೆ ಬುದ್ಧಿವಂತನು ಮೂರ್ಖ ಜನರ ಸಹವಾಸವನ್ನು ತಪ್ಪಿಸಬೇಕು. ಎಚ್ಚರವಿಲ್ಲದ ಶತ್ರುವು ಮಲಗಿರುವ ಹಾವಿನಂತೆ, ಅದು ಯಾವುದೇ ಕ್ಷಣದಲ್ಲಿಯೂ ಸಹ ಎಚ್ಚರವಾಗಿರಬಹುದು. ಬುದ್ಧಿವಂತಿಕೆಯು ಅತ್ಯಂತ ದೊಡ್ಡ ಸಂಪತ್ತು, ಏಕೆಂದರೆ ಅದು ಎಂಥ ಸವಾಲಿನಲ್ಲಿಯೂ ಸಹ ಸಹಾಯ ಮಾಡುತ್ತದೆ. Chanakya ನೀತಿಯು ಹದಿನಾಲ್ಕನೇ ಅಧ್ಯಾಯ ಒಬ್ಬರ ವ್ಯವಹಾರಗಳಲ್ಲಿ ಬುದ್ಧಿವಂತಿಕೆ ಮತ್ತು ಬುದ್ಧಿವಂತಿಕೆಯ ಪ್ರಾಮುಖ್ಯತೆಯನ್ನು ಒತ್ತಿ ತೋರಿಸುತ್ತದೆ. Chanakya niti ಅಧ್ಯಾಯ ಹದಿನೈದರಲ್ಲಿ ಬಲವಾದ ಮತ್ತು ಸ್ಥಿರವಾದ ಮನಸ್ಸನ್ನು ಹೊಂದುವ ಮಹತ್ವವನ್ನು ಹೇಳಲಾಗಿದೆ. Chanakya ರು ಬಿರುಗಾಳಿಯಿಂದ ಕದಲದ ಪರ್ವತದಂತೆ ಬಲವಾದ ಮತ್ತು ಸ್ಥಿರವಾದ ಮನಸ್ಸನ್ನು ಹೊಂದುವ ಮಹತ್ವವನ್ನು ಒತ್ತಿ ಹೇಳುತ್ತಾರೆ. ಬಲವಾದ ಗಾಳಿಯಿಂದ ಬುಡಮೇಲಾದ ಮರದಂತೆ ಮಾನಸಿಕ ಅಸ್ಥಿರತೆ ಅವನತಿಗೆ ಕಾರಣವಾಗಬಹುದು ಎಂದು ಎಚ್ಚರಿಸುತ್ತಾರೆ. ಧ್ಯಾನ, ಆತ್ಮಾವಲೋಕನ ಮತ್ತು ಸ್ವಯಂ ನಿಯಂತ್ರಣದಂತಹ ಅಭ್ಯಾಸಗಳ ಮೂಲಕ ಮಾನಸಿಕ ಶಕ್ತಿಯನ್ನು ಬೆಳೆಸಿಕೊಳ್ಳಬೇಕೆಂದು Chanakya ರು ಸಲಹೆ ನೀಡುತ್ತಾರೆ. Chanakya ರು ಭಾವನಾತ್ಮಕ ಬುದ್ಧಿವಂತಿಕೆಯ ಮಹತ್ವವನ್ನು ಒತ್ತಿ ಹೇಳುತ್ತಾರೆ. ಬಲವಾದ ಮತ್ತು ಸ್ಥಿರವಾದ ಮನಸ್ಸು ಶತ್ರುಗಳಿಂದ ಭೇದಿಸಲಾಗದ ಕೋಟೆಯಂತೆ. ಮಾನಸಿಕ ಅಸ್ಥಿರತೆಯು ಬಿರುಗಾಳಿಗಳಿಂದ ಎಸೆಯಲ್ಪಟ್ಟ ಹಡಗಿನಂತೆ, ಅದು ವಿನಾಶಕ್ಕೆ ಕಾರಣವಾಗುತ್ತದೆ. ಮಾನಸಿಕ ಶಕ್ತಿಯನ್ನು ಬೆಳೆಸಿಕೊಳ್ಳುವುದು ಮನೆಗೆ ಬಲವಾದ ಅಡಿಪಾಯವನ್ನು ನಿರ್ಮಿಸಿದಂತೆ, ಅದು ಸ್ಥಿರತೆ ಮತ್ತು ಭದ್ರತೆಯನ್ನು ಖಾತರಿಪಡಿಸುತ್ತದೆ. Chanakya niti ಅಧ್ಯಾಯ ಹದಿನಾರರಲ್ಲಿ ಸ್ವಯಂ ಶಿಸ್ತಿನ ಬಗ್ಗೆ ಹೇಳಲಾಗಿದೆ. ಯಶಸ್ಸು ಮತ್ತು ಸಂತೋಷವನ್ನು ಸಾಧಿಸುವಲ್ಲಿ ಸ್ವಯಂ ಶಿಸ್ತಿನ ಪ್ರಾಮುಖ್ಯತೆಯನ್ನು Chanakya ರು ಒತ್ತಿ ಹೇಳುತ್ತಾರೆ. ಸ್ವಯಂ ಶಿಸ್ತಿನ ಕೊರತೆಯು ಅವನತಿ ಮತ್ತು ವಿನಾಶಕ್ಕೂ ಕಾರಣವಾಗಬಹುದು ಎಂದು Chanakya ರು ಎಚ್ಚರಿಸುತ್ತಾರೆ. ಒಬ್ಬರ ಸಾಮರ್ಥ್ಯ ಮತ್ತು ದೌರ್ಬಲ್ಯಗಳನ್ನು ಗುರುತಿಸಲು ಸ್ವಯಂ ಅರಿವನ್ನು ಬೆಳೆಸಿಕೊಳ್ಳಬೇಕು ಎಂದು Chanakya ರು ಸಲಹೆ ನೀಡುತ್ತಾರೆ.
Chanakya niti ಹದಿನಾರನೇ ಅಧ್ಯಾಯವು ಸ್ವಯಂ ಶಿಸ್ತು, ಜವಾಬ್ದಾರಿ ಮತ್ತು ಸ್ವಯಂ ಅರಿವಿನ ಮಹತ್ವವನ್ನು ಒತ್ತಿ ತೋರಿಸುತ್ತದೆ. ಸಂತೋಷ, ಯಶಸ್ಸು ಮತ್ತು ಆಂತರಿಕ ಶಾಂತಿಯನ್ನು ಸಾಧಿಸಲು ಈ ಗುಣಗಳು ಅತ್ಯಗತ್ಯ ಎಂದು Chanakya ರು ಒತ್ತಿ ಹೇಳುತ್ತಾರೆ. Chanakya niti ಅಧ್ಯಾಯ ಹದಿನೇಳರಲ್ಲಿ ಒಬ್ಬರ ವ್ಯವಹಾರಗಳಲ್ಲಿ ಬುದ್ಧಿವಂತಿಕೆ ಮತ್ತು ಎಚ್ಚರಿಕೆಯ ಪ್ರಾಮುಖ್ಯತೆಯನ್ನು ಹೇಳಲಾಗಿದೆ. Chanakya ರು ಜೀವನದ ಸವಾಲುಗಳನ್ನು ನ್ಯಾವಿಗೇಟ್ ಮಾಡುವಲ್ಲಿ ಬುದ್ಧಿವಂತಿಕೆಯು ಅದರ ಪ್ರಾಮುಖ್ಯತೆಯನ್ನು ಒತ್ತಿ ಹೇಳಿದ್ದಾರೆ. ಮೂರ್ಖತನವು ಅವನತಿ ಮತ್ತು ವಿನಾಶಕ್ಕೆ ಕಾರಣವಾಗಬಹುದು ಎಂದು Chanakya ರು ಎಚ್ಚರಿಸುತ್ತಾರೆ. Chanakya ರು ಒಬ್ಬರ ವ್ಯವಹಾರಗಳಲ್ಲಿ ಜಾಗರೂಕರಾಗಿರಲು ಮತ್ತು ವಿಶೇಷವಾಗಿ ಶತ್ರುಗಳ ವಿಷಯದಲ್ಲಿ ಜಾಗರೂಕರಾಗಿರಬೇಕೆಂದು ಸಲಹೆ ನೀಡುತ್ತಾರೆ. Chanakya ರು ಯಶಸ್ಸನ್ನು ಸಾಧಿಸಲು ಕಾರ್ಯತಂತ್ರದ ಚಿಂತನೆ ಮತ್ತು ಯೋಜನೆ ಮಹತ್ವವನ್ನು ಒತ್ತಿ ಹೇಳುತ್ತಾರೆ. Chanakya niti ಹದಿನೇಳನೇ ಅಧ್ಯಾಯವು ಬುದ್ಧಿವಂತಿಕೆ, ಎಚ್ಚರಿಕೆ ಮತ್ತು ಕಾರ್ಯತಂತ್ರದ ಚಿಂತನೆಯ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಯಶಸ್ಸನ್ನು ಸಾಧಿಸಲು, ಜೀವನದ ಸವಾಲುಗಳನ್ನು ನ್ಯಾವಿಗೇಟ್ ಮಾಡಲು ಮತ್ತು ಒಟ್ಟಾರೆ ಯೋಗಕ್ಷೇಮವನ್ನು ಕಾಪಾಡಿಕೊಳ್ಳಲು ಈ ಗುಣಗಳು ಅತ್ಯಗತ್ಯ ಎಂದು Chanakya ರು ಒತ್ತಿ ಹೇಳುತ್ತಾರೆ. ಈ ವಿಡಿಯೋದಲ್ಲಿ Chanakya ನೀತಿಯ ಬಗ್ಗೆ ಚಿಕ್ಕದಾಗಿ ಮತ್ತು ಚೊಕ್ಕದಾಗಿ ಹೇಳಲಾಗಿದೆ. ಈ ನಮ್ಮ ಪ್ರಯತ್ನದಿಂದ ನಿಮ್ಮಲ್ಲಿ ಚಿಕ್ಕ ಸಂಚಲನ ಮೂಡಿದ್ದರೆ ದಯವಿಟ್ಟು ನಿಮ್ಮ ಬೆಂಬಲ ನಮಗಿರಲಿ. ಈ ವಿಡಿಯೋವನ್ನು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಮತ್ತು ಗೆಳೆಯರೊಂದಿಗೆ ಹಂಚಿಕೊಳ್ಳಿ ಮತ್ತು ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳೊಂದಿಗೆ.